ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಒಂದು ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ ನೋಡೋಣ, ರೆಸಿಪಿಗಳು ಏನಾದರೂ ಇರುತ್ತೆ. ಹಾಗೆಯೇ ಸ್ವಲ್ಪ ಪೂಜಾ ವಿಡಿಯೋ ಏನಂದರೆ ಯಾವಾಗಲೂ ತೋರಿಸ್ತಾನೆ ಇರ್ತೀನಲ್ವ, ಹಾಗಾಗಿ ಸಾಧ್ಯ ಆದರೆ ತೋರಿಸ್ತೀನಿ ಸ್ನೇಹಿತರೆ, ಇಲ್ಲಾದರೆ ತೋರಿಸೋದಕ್ಕೆ ಹೋಗೋದಿಲ್ಲ. ನಿಮಗೂ ನೋಡಿ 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 ಬೋರ್ ಅನ್ನಿಸ್ಬೋದು, ಬೇಜಾರಾಗ್ಬೋದು. ಹಾಗಾಗಿ ಸ್ವಲ್ಪ ನಾನು ಇದನ್ನು ಮಾಡ್ತೀನಿ ಸ್ನೇಹಿತರೆ. ಏನಕ್ಕಂದರೆ ಅದರಿಂದ ಏನಾದರೂ ಒಂದು ವಿಚಾರಗಳು, ನಾನು ಒಂದು ಯಾವುದೇ ಒಂದು ಇದನ್ನು ತೋರಿಸಿದಾಗ ಅದರಿಂದ ನಿಮ್ಗೆ ಏನಾದರೂ ಒಂದು ವಿಚಾರಗಳು, ಒಂದು ಕಲಿಯುವಂಥದ್ದು ಏನಾದರೂ ಇರಬೇಕು. ಹಾಗಾಗಿ ಸುಮ್ಮನೆ ಬರೇ ಆಡಿದ್ದೇ ಆಡಾಗಿ ಏನೋ ಹೇಳ್ತಾರಲ್ವ, ಆ ರೀತಿಯಾಗಿ ಬರೇ ತೋರಿಸಿದ್ದೇ ತೋರಿಸಿದ್ರೆ ನಿಮಗೂ ಬೇಜಾರಾಗುತ್ತೆ. ಹಾಗಾಗಿ ನೋಡೋಣ ಯಾವ ರೀತಿ ಇದಾಗುತ್ತೆ ಅಂತೇಳಿ ನೋಡೋಣ ಸ್ನೇಹಿತರೆ. ಹಾಗೆಯೇ ಇನ್ನೊಂದೇನೆಂದರೆ ರೆಸಿಪಿಗಳು ನಾನು ಏನು ಮಾಡ್ತೀನಲ್ವ ಸ್ನೇಹಿತರೆ ನನ್ನ ಮನೆಯಲ್ಲಿ, ಅದನ್ನೇ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಕೆಲವೊಂದು ಸಲ ಏನಾದರೂ ಸ್ಪೆಷಲಾಗಿ ಮಾಡಿದಾಗ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ, ಅಷ್ಟೇ. ನೋಡೋಣ ಏನೆಲ್ಲ ಇವತ್ತಿನ ವಿಡಿಯೋದಲ್ಲಿ ಇರುತ್ತೆ, ಹೇಗೆಲ್ಲ ಇರುತ್ತೆ ಅನ್ನುವಂಥದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಲ್ವ, ನೀವೇ ನೋಡ್ತೀರಾ. ಹಾಗೆಯೇ ಶುಕ್ರವಾರ ಅಂದಿದ ತಕ್ಷಣವೇ ಸ್ನೇಹಿತರೆ ತಲೆಗೆಲ್ಲ ಸ್ನಾನ ಮಾಡಬೇಕಿತ್ತು. ಆದರೆ ಗುರುವಾರದ ಪೂಜೆಗೆಲ್ಲ ಸ್ನಾನ ಮಾಡಿದ್ನಲ್ವ, ಹಾಗಾಗಿ ತಲೆಗೇನು ಸ್ನಾನ ಮಾಡೋದಕ್ಕೆ ಹೋಗಲಿಲ್ಲ ಸ್ನೇಹಿತರೆ. ಹಾಗೆಯೇ ಮೈ ಸ್ನಾನ ಮಾಡಿಕೊಂಡೆ ಪೂಜೆಗೆಲ್ಲ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಬನ್ನಿ ಯಾವ ರೀತಿ ಇರುತ್ತೆ ಅಂತೇಳಿ ನೋಡ್ಕೊಂಬರೋಣ ಸ್ನೇಹಿತರೆ. ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ, ಮರೀದೆ. ಹಾಗೆಯೇ ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ನಿಮ್ಮ ಅಭಿಪ್ರಾಯನ ತಿಳಿಸಿ. ನಿಮಗೆ ವಿಡಿಯೋ ನೋಡ್ತಾ ಇದ್ದಾಗ ಏನು ಅನಿಸುತ್ತೆ, ಏನಾದರೂ ಒಂದು ಉಪಯೋಗ ಇದೆಯಾ, ಹೇಗೆ ಏನು ಅನ್ನುವಂಥದ್ದನ್ನು ತಿಳಿಸಿ ಸ್ನೇಹಿತರೆ. ಹಾಗೆಯೇ ಈ ಚಳಿ ಚಳಿ ವಾತಾವರಣ, ಚಳಿ ಸ್ವಲ್ಪ ಕಡಿಮೆ ಆಗಿದೆ ಸ್ನೇಹಿತರೆ. ಏನಕ್ಕೆ ಅಂದರೆ ಮಳೆ ಬರ್ತಾ ಇದೆಯಲ್ವಾ, ಹಾಗಾಗಿ ಚಳಿ ಕಡಿಮೆ. ಆದರೆ ವಾತಾವರಣ ಬಂದ್ಬಿಟ್ಟು ಸ್ವಲ್ಪ ಮೋಡ ಮುಚ್ಚೋದು, ಬಿಸಿಲು ಈ ರೀತಿಯಾಗಿ ಇದೆ. ಏನು ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ, ವಾತಾವರಣ ಯಾವ್ಯಾವ ರೀತಿಯಾಗಿ ಬರುತ್ತೋ ಹೇಗೆ ಬರುತ್ತೋ ಆ ರೀತಿಯಾಗಿ ಹೊಂದ್ಕೊಂಡು ಹೋಗುವಂಥದ್ದೇ ಜೀವನ. ಬನ್ನಿ ಸ್ನೇಹಿತರೆ, ನೋಡೋಣ ಯಾವ ರೆಸಿಪಿಗಳಿರುತ್ತೆ ಏನು. ಹಾಗೆ
ಈ ಹೂವಿನ ಗಿಡ ಬಂದ್ಬಿಟ್ಟು ಮನೆ ಮುಂದ್ಗಡೆ ಇರುವಂತ ಹೂವಿನ ಗಿಡಗಳು ಸ್ನೇಹಿತರೆ, ಒಂದೊಂದೇ ಹಾಕಿರುವಂತದ್ದು. ಇದು ಮೊನ್ನೆ ಮೊನ್ನೆ ಹಾಕಿದಂಥದ್ದು. ಎಷ್ಟು ಚೆನ್ನಾಗಿ ಬೇಗ ದೊಡ್ಡದಾಯ್ತು, ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ತುಂಬಾ ಚೆನ್ನಾಗಿ ಬರ್ತಾ ಇದೆ ಸ್ನೇಹಿತರೆ. ಹೂಗಳೆಲ್ಲ ಏನ್ ತಗೊಳ್ಳೋದಕ್ಕೆ ಹೋಗಲ್ಲ, ನಾವೇನ್ ಇದ್ರಾಗೆಲ್ಲ ಏನ್ ತಗೊಳ್ಳೋದಿಲ್ಲ ಸ್ನೇಹಿತರೆ. ಓನರ್ ಅಕ್ಕ ಅವರೇ ಬಂದು ತಗೊಳ್ತಾ ಇರ್ತಾರೆ. ಹಾಗೇನೆ ಯಾಕಂದ್ರೆ ನಮಗೆ ಮೇಲ್ಗಡೆ ದಾಸವಾಳದ ಎಲ್ಲ ಇರುತ್ತಲ್ವಾ, ಹಾಗಾಗಿ ನಾವು ತಗೊಳ್ಳೋದಿಲ್ಲ. ಅವರಿಗೂ ಈ ಗಿಡದ್ದೇ ಮತ್ತೆ ಹಾಗಾಗಿ ತಗೊಂಡ್ತಿರ್ತಾರೆ. ಒಂದೊಂದ್ಸಲ ನನ್ಗೂ ತಗೊಳ್ರಿ ಅಂತ ಹೇಳ್ತಾ ಇರ್ತಾರೆ. ಈ ಪಿಂಕ್ ಕಲರ್ ಹೂವೆಲ್ಲ ಒಂದೊಂದ್ಸಲ ಅವರೇ ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಆದ್ರೂನು ನನ್ಗೆ ಅಲ್ಲಿ ಮೇಲ್ಗಡೆ ದಾಸವಾಳದ ಹೂ ಇರುತ್ತಲ್ಲ, ಅದೇ ಸಾಕಂತ ಹೇಳಿ ಗಿಡದಲ್ಲಿ ಇದ್ರೆ ಚೆನ್ನಾಗ್ ಕಾಣಿಸುತ್ತೆ ಅಂತ ಹೇಳಿ ಹಾಗೆ ಬಿಟ್ಟಿರ್ತೀವಿ ಸ್ನೇಹಿತರೆ. ಕೆಲವೊಂದ್ಸಲ ಎಷ್ಟೋ ಸಲ ಹಾಗೆ ಬಿಟ್ಟಿರ್ತೀವಿ. ಹಾಗೇನೆ ಇಲ್ಲಿ ಕನಕಾಂಬ್ರ ಹೂವಿನ ಗಿಡ, ಆಮೇಲೆ ಕಾಮಕಸ್ತೂರಿ ಗಿಡ, ಹಾಗೇನೆ ಇದು ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಹೂವಾಗ್ಬೇಕು, ಆದ್ರೆ ಇದು ಹೆಚ್ಚಿಗೆ ಹೂವನೇ ಆಗೋದಿಲ್ಲ ಸ್ನೇಹಿತರೆ. ಎಲ್ಲೋ ಒಂದೊಂದ್ ಆಗ್ತಾ ಇರುತ್ತೆ. ಗಿಡ ಎಷ್ಟು ದೊಡ್ಡದಾಗಿದೆ ಆದ್ರೆ ಹೂವು ಒಂದೊಂದೇ ಆಗ್ತಾ ಇರುತ್ತೆ. ನಂತರ ಈ ಕಡೆ ಒಂದಿದೆ ನೋಡಿ, ಈ ಕಲರ್ಸ್ ಅದನ್ನು ನೋಡ್ತಾ ಇದ್ರೇನೆ ಹೂವು ಅಷ್ಟು ಖುಷಿ ಆಗ್ತಾ ಇರುತ್ತೆ, ಅಷ್ಟು ಚೆನ್ನಾಗಿದೆ. ನಂತರ ಇದು ಬಂದ್ಬಿಟ್ಟು ಚೆನ್ನಾಗಿದೆ. ಇದ್ರಲ್ಲಿ ಪಿಂಕ್ ಕಲರ್ ಬರುತ್ತಲ್ವಾ, ಅದು ಬಂದ್ಬಿಟ್ಟು ಇನ್ನ ಮಸ್ತ್ ಇರುತ್ತೆ ಸ್ನೇಹಿತರೆ. ಹಾಗೇನೆ ಮೇಲ್ಗಡೆ ಇದೆಯಲ್ಲ ಅದೇ ತರದ ದಾಸವಾಳದ್ದು ಇಲ್ಲೂ ಒಂದ್ ಹಾಕಿರೋದ್ರಿಂದ ಚೆನ್ನಾಗಿದೆ. ಆದ್ರೆ ಕುರಿಗಳೆಲ್ಲ ಬಂದು ತಿನ್ನೋದ್ರಿಂದ ಅವು ಅದು ಗಿಡ ಮೇಲ್ಗಡೆ ಇದಾಗ್ತಾನೆ ಇಲ್ಲ ಸ್ನೇಹಿತರೆ. ಈ ರೀತಿಯಾಗಿದೆ ಮನೆ ಮುಂದೆ. ಹಾಗೇನೆ ಚೆಂಡು ಹೂವಿನ ಗಿಡ ಅದನ್ನು ಅಷ್ಟೇನೆ, ಮಕ್ಳೆಲ್ಲ ಆಟ ಆಡ್ತಾ ಇರ್ತಾರಲ್ಲ, ಆಟ ಆಡೋ ಟೈಮಿಗೆ ಎಲ್ಲ ಕಿತ್ ಕಿತ್ತಾಗ್ತಾ ಇರ್ತಾರೆ ಸ್ನೇಹಿತರೆ. ಏನು ಮಾಡೋದಿಕ್ ಆಗೋದಿಲ್ಲ. ಈಗ ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬಾನೇ ಖುಷಿ ಅಂದ್ರೆ ಖುಷಿ ಅನ್ಸುತ್ತೆ ಅಂತಾನೆ ಹೇಳ್ಬೋದು. ರಂಗೋಲಿ ಹಾಕ್ತಾ ಇರ್ತೀನಲ್ವಾ, ಹಾಗೇನೆ ಒಂದ್ ಬಂದಂದ್ರೆ ನೋಡ್ತಾ ಇರ್ತೀನಿ, ಅಲ್ಲಿ ಸ್ವಲ್ಪ ಒಳಗಡೆ ಹೋದ್ರೆ ನೋಡ್ತಾ ಇರ್ತೀನಿ. ಈ ರೀತಿಯಾಗಿ ನಾವು ಕಣ್ಣಿಗೆ ಸ್ನೇಹಿತರೆ ಹಸ್ರನ್ನ ನೋಡ್ತಾ ಇದ್ರೆ ತುಂಬಾನೇ ಒಳ್ಳೇದು. ಹಾಗಾಗಿ ಕಣ್ಣಿಗೆ ಕಾಣಿಸ್ತಾ ಇರ್ಬೇಕು ಸ್ನೇಹಿತರೆ, ಹಸ್ರು ಗಿಡಗಳು, ಗಿಡ ಮರಗಳು ತುಂಬಾನೇ ಚೆನ್ನಾಗಿರುತ್ತೆ, ಒಳ್ಳೆ ಒಂದಿದು ಸ್ನೇಹಿತರೆ. ನಂತರ ಇಲ್ಲಿ ರಂಗೋಲಿ ಬಂದ್ಬಿಟ್ಟು ಏನೋ ರಂಗೋಲಿ ಹಾಕಕ್ ಹೋದೆ ಸ್ನೇಹಿತರೆ, ಯಾವ್ದೋ ಒಂದ್ ಡಿಸೈನ್ ಅದು ಹೋಗ್ಬಿಟ್ಟು ಇನ್ನೂ ಒಂದ್ ಯಾವ್ದೋ ಡಿಸೈನ್ ಆಗ್ಬಿಡ್ತು. ಏನು ಮಾಡೋದಿಕ್ ಆಗ್ಲಿಲ್ಲ. ಹಾಗೇನೆ ಅದನ್ನೇ ಸ್ವಲ್ಪ ಏನೇನೋ ಡಿಸೈನ್ ಇದನ್ ಮಾಡ್ಬಿಟ್ಟು ಹಾಕಿ ನಂತರ ಒಳಗಡೆ ಬಂದೆ. ಮಗ ಬಂದ್ಬಿಟ್ಟು ಏನಾದ್ರೂ ವಿಡಿಯೋ ಮಾಡಪ್ಪ ಸ್ವಲ್ಪ ಅಂತಂದ್ರೆ ಮಾಡ್ಕೊಡ್ತಾನೆ, ಒಂದೊಂದ್ ಸ್ವಲ್ಪ ಮಾಡ್ಕೊಡೋದಿಲ್ಲ, ಒಂದೊಂದ್ಸಲ ಈ ರೀತಿಯಾಗಿರುತ್ತೆ. ನಾನು ಮಕ್ಳು ಪದೇ ಪದೇ ಅವ್ರಿಗೆ ಎಲ್ಲಿ ಇದು ಮಾಡ್ಲಿ ಅಂತೇಳಿ ಈ ರೀತಿಯಾಗಿ ಇದು ಮಾಡ್ತಿರ್ತೀನಿ, ಆದ್ರೂನು ಮಾಡ್ಕೊಡ್ತಾನೆ ಒಂದೊಂದ್ಸಲ. ನಂತರ ಇಲ್ಲಿ ಒಂದೇ ಒಂದು ಗುಲಾಬಿ ಅರಳಿದೆ ನೋಡಿ ಸ್ನೇಹಿತರೆ, ಒಂದೇ ಒಂದು ಇದು ಎಷ್ಟ್ ಚೆನ್ನಾಗಿದೆ ಅಂದ್ರೆ ಕಲರ್ಸ್ ಮಾತ್ರ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇತ್ತು ಸ್ನೇಹಿತರೆ. ನಂತರ ಇಲ್ಲಿ ಶುಕ್ರವಾರದ ಸಿಂಪಲ್ ಆಗಿರುವಂತಹ ಪೂಜೆ, ಅದು ಗುಲಾಬಿ ಇಟ್ಟಿದ್ದೀನಿ ನೋಡಿ, ಎಷ್ಟು ಚೆನ್ನಾಗ್ ಕಾಣಿಸ್ತಾ ಐತೆ ಕಳಸದಲ್ಲಿ ಇಟ್ಟಿರುವಂತದ್ದು, ಕಲರ್ಸ್ ಸಖತ್ತಾಗಿ ಕಾಣ್ತಾ ಇತ್ತು ಸ್ನೇಹಿತರೆ. ನಂತರ ಎಲ್ಲ ಪೂಜೆ ಎಲ್ಲ ಸಿಂಪಲ್ ಆಗಿ ಈ ರೀತಿ ಮಾಡ್ಕೊಂಡಿದ್ದೆ ಸ್ನೇಹಿತರೆ. ಸಿಂಪಲ್ ಅಂದ್ರೆ ಸಿಂಪಲ್ ಅಂತಾನೆ ಹೇಳ್ಬೋದು. ತೆಂಗಿನಕಾಯಿಗಳೆಲ್ಲ ಬಂದ್ಬಿಟ್ಟು ನೀರೆಲ್ಲ ಹಿಂಗಿದೆ ಸ್ನೇಹಿತರೆ, ಒಂದ್ರಲ್ಲೂ ನೀರೇ ಇಲ್ಲ. ಆದ್ರಿಂದ ಬಾಳೆಹಣ್ಣು ಅಷ್ಟನ್ನೇ ಇಟ್ಟು ಪೂಜೆ ಮಾಡಿದ್ದೆ. ನಂತರ ನನ್ಗೆ ಇದು ಬೆಳಗಿನ ರೂಟೀನ್. ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಬಿಸಿ ನೀರು ಕುಡಿಯೋದಿಕ್ ಬೇಕು, ಹಾಗಾಗಿ ಬಿಸಿನೀರು ಕಾಯಿಸೋದಕ್ಕೆ ಇಟ್ಟು ಮತ್ತೊಂದ್ ಕಡೆ ಇಲ್ಲಿ ಗೋಧಿ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಇದು ಗೋಧಿ ಹಿಟ್ಟಿನ ಚಪಾತಿ ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಮೆಂತ್ಯ ಸೊಪ್ಪಿನ ಚಪಾತಿ ಸ್ನೇಹಿತರೆ. ಯಾವ ರೀತಿ ಮಾಡೋದು ಅಂತಂದ್ರೆ ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳೆದು ಚಿಕ್ಕದಾಗಿ ಕಟ್ ಮಾಡ್ಬಿಟ್ಟು ಹಿಟ್ಟು ಕಲಿಸ್ತೀವಲ್ವಾ, ಅದ್ರೊಳಗಡೆ ಸೇರಿಸ್ಕೊಂಡ್ಬಿಟ್ಟು ಉಪ್ಪು ಸ್ವಲ್ಪ ಎಣ್ಣೆ ನೀರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ನಂತರ ಅದೆಲ್ಲ ಚೆನ್ನಾಗಿ ಸ್ವಲ್ಪ ಒಂದು ಅರ್ಧ ಗಂಟೆ ನೆನೀತಲ್ವ, ನೆಂದಿದ ನಂತರದಲ್ಲಿ ಈ ರೀತಿಯಾಗಿ ಚಪಾತಿ ಲಟ್ಟಿಸ್ಕೊಳ್ತಾ ಇದ್ದೀನಿ ನೋಡಿ. ಚಪಾತಿ ಸ್ನೇಹಿತರೆ ತುಂಬಾನೇ ಚೆನ್ನಾಗ್ ಬರುತ್ತೆ, ಕಹಿ ಅಂಶ ಒಂದ್ ಸ್ವಲ್ಪನೂ ಇರಲ್ಲ. ಹಾಗೇನೆ ಮಕ್ಳುಗಳು ಯಾರು ತಿನ್ನಲ್ಲ ಅಂತಿರಲ್ವಾ, ಅಂತ ಮಕ್ಳುಗಳಿಗೆ ಈ ರೀತಿ ಮಾಡ್ಕೊಡಿ ಸ್ನೇಹಿತರೆ, ತುಂಬಾನೇ ಇಷ್ಟಪಟ್ಟು ತಿಂತಾರೆ. ನಾನ್ ನಮ್ಮ ಚಿಕ್ಕವನಿಗೆ ಬಂದ್ಬಿಟ್ಟು ತುಂಬಾ ಇಷ್ಟ ಅವನಿಗೆ ಮೆಂತ್ಯ ಸೊಪ್ಪು ಅಂದ್ರೆ ಅದ್ ಏನ್ ಅಷ್ಟೊಂದ್ ಇಷ್ಟಪಡ್ತಾನೋ ಅಷ್ಟ್ ಇಷ್ಟ ಆಗ್ಬಿಡುತ್ತೆ ಅವನಿಗೆ. ಈ ರೀತಿ ಚಪಾತಿ ಮಾಡ್ಕೊಟ್ರನು ಅಮ್ಮ ಮತ್ತೆ ಇನ್ನೊಂದಿನ ಅದನ್ನೇ ಕೇಳ್ತಿರ್ತಾನೆ, ಚಪಾತಿ ಮಾಡ್ಕೊಡಮ್ಮ. ಹಾಗೇನೆ ಪಲ್ಯ ಮಾಡ್ದೆ ಬೇಳೆ ದಾಲ್ ಒಳಗಡೆ ಎಲ್ಲ ಹಾಕಿ ಅಂದ್ರೆ ಅದನ್ನೇ ಮಾಡ್ಕೊಡು. ಈ ರೀತಿಯಾಗಿ ಏನ್ ಮಾಡಿರ್ತೀನ ನೆಕ್ಸ್ಟ್ ಡೇನು ಅದನ್ನೇ ಕೇಳ್ತಾ ಇರ್ತಾನೆ ಸ್ನೇಹಿತರೆ. ಹಾಗೇನೆ ಈ ರೀತಿಯಾಗಿ ಬೇಯಿಸ್ಕೊಳ್ತಾ ಇದೀನಿ ನೋಡಿ ಒಂದೊಂದೇ ಚಪಾತಿಗಳನ್ನ. ಕೆಲವೊಂದ್ಸಲ ಚಪಾತಿನ ಪೂರಾ ಒಂದ್ ಐದಾರು ಆಗೋವರೆಗೂ ಲಟ್ಟಿಸ್ಕೊಂಡು ನಂತರದಲ್ಲಿ ಬೇಯಿಸ್ಕೊಳ್ತೀನಿ ಸ್ನೇಹಿತರೆ. ಕೆಲವೊಂದ್ಸಲ ಏನಾಗುತ್ತೆ, ಬೆಳಗ್ಗೆ ಟೈಮ್ ನನಗಂತೂ ಆ ರೀತಿ ಆಗದೇ ಇಲ್ಲ. ಏನಕ್ಕಂದ್ರೆ ಒಂದ್ ಕಡೆ ಚಪಾತಿ ಎಲ್ಲ ಲಟ್ಟಿಸಿ ಬೇಯಿಸ್ಕೊಳ್ತಾ ಇದ್ರೆ ಅಂದ್ರೆ ಇನ್ನೊಂದ್ ಕಡೆ ಲಟ್ಟಿಸ್ತಾ ಇರ್ಬೇಕು, ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಅಲ್ಲೇ ಇರೋದ್ರಿಂದ ಬೇಗ ಬೇಗ ಮಾಡ್ಕೊಳ್ತಿರ್ತೀನಿ. ಒಂದೊಂದ್ಸಲ ಏನಂದ್ರೆ ನಿಧಾನಕ್ಕೆ ಲಟ್ಟಿಸ್ಬಿಟ್ಟು ಒಂದ್ ಪ್ಲೇಟ್ ಅಲ್ಲಿ ಹಾಕೊಂಡು ನಂತರದಲ್ಲಿ ಬೇಯಿಸ್ಕೊಳ್ತೀನಿ ಸ್ನೇಹಿತರೆ. ಒಂದೊಂದ್ಸಲ ಈ ರೀತಿಯಾಗಿರುತ್ತೆ. ನಂತರದಲ್ಲಿ ಮೆಂತ್ಯ ಸೊಪ್ಪಿಂದು ದಾಲ್ ಮಾಡಿದೆ ಸ್ನೇಹಿತರೆ. ಅದ್ರ ಜೊತೆಗೆ ಹಾಗೇನೆ ಬೇಳೆ ಇತ್ತಲ್ವಾ, ಆ ಬೇಳೆನೂ ಹಾಕೊಂಡಿದೀನಿ, ಸ್ವಲ್ಪ ಈರುಳ್ಳಿ ಎಲ್ಲ ಹಾಕೊಂಡಿದ್ದೀನಿ ಸ್ನೇಹಿತರೆ. ನಂತರ ಇಲ್ಲಿ ತೊಗರಿಕಾಯಿ ಬಂದ್ಬಿಟ್ಟು ತಗೊಂಡ್ ಬಂದಿದ್ರು, ತುಂಬಾನೇ ಫ್ರೆಶ್ ಆಗಿರುವಂತ ತೊಗರಿಕಾಯಿ ಹೊಲದಿಂದ ತಗೊಂಡ್ ಬಂದಿದಂತದ್ದು. ಅದ್ರಲ್ಲಿ ಇಲ್ಲಿ ಸ್ನೇಹಿತರೆ ನಮ್ಮೂರ್ ಕಡೆ ಎಲ್ಲ ನಾವು ಹೇಗೆ ಶೇಂಗಾ ಎಲ್ಲ ಬೇಯಿಸ್ಕೊಂಡ್ ತಿಂತೀವಲ್ವಾ ಕಡ್ಲೆಕಾಯಿನ, ಹಸಿ ಕಡ್ಲೆಕಾಯಿನ, ಆ ರೀತಿಯಾಗಿ ಇಲ್ಲಿ ಬಂದ್ಬಿಟ್ಟು ತೊಗರಿಕಾಯಿನ ಬೇಯಿಸ್ಕೊಂಡ್ ತಿಂತಾರೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿ. ನನ್ಗೂ ಮುಂಚೆ ನಾವು ಕ್ವಾರ್ಟರ್ಸ್ ಅಲ್ಲಿ ಇದ್ದಾಗೆಲ್ಲ ಬೇಯಿಸ್ಕೊಂಡ್ ತಿಂತಿದ್ರಲ್ಲ, ಕುದಿಸ್ ತಿನ್ಬೇಕ್ರಿ ಬಾರಿ ಇರ್ತದ್ರಿ ಅಕ್ಕೋರೆ ಅಂತ ಹೇಳ್ತಾ ಇದ್ರು. ನಾವ್ ಇದೇನಪ್ಪಾ ಆಶ್ಚರ್ಯ ಆಗ್ತಿತ್ತು, ಇದನ್ನು ಬೇಯಿಸ್ಕೊಂಡ್ ತಿಂತಾರ ಹೀಗೆ ಅಂತ ಹೇಳಿ ಅನ್ಕೊಳ್ತಾ ಇದ್ದೆ ಸ್ನೇಹಿತರೆ. ನಂತರ ಈಗ ನನ್ ಮಕ್ಳು ಇಲ್ಲಿಗೆ ಅಭ್ಯಾಸ ಆಗಿರೋದ್ರಿಂದ ಅವರು ಎಲ್ಲ ಸ್ಕೂಲಲ್ಲಿ ಮಕ್ಳುಗಳೆಲ್ಲ ತಗೊಂಡ್ ಬರ್ತಾರೆ. ಹಾಗಾಗಿ ಸ್ನೇಹಿತರೆ ಜೊತೆ ಸಹಪಾಠಿಗಳೆಲ್ಲ ಕೇಳ್ತಾ ಇರ್ತಾರೆ, ಹಾಗೆ ಅವರೆಲ್ಲ ತಂದಿರ್ತಾರಲ್ವಾ, ಈ ಮಕ್ಳಿಗೂನು ತಗೊಂಡೋಗ್ಬೇಕಂತ ಅನ್ನಿಸ್ತಾ ಇರುತ್ತೆ.
ಸ್ಕೂಲಿಗೆ ಹೋದಾಗ
ಹಾಗಾಗಿ ಅಮ್ಮ ಮಾಡ್ಕೊಡಮ್ಮ ನನಗೂ ಅಂತ ಹೇಳ್ತಾನಲ್ವಾ, ಮಾಡ್ಕೊಟ್ಟಿದ್ದೀನಿ ಸ್ನೇಹಿತರೆ. ಬೇಯಿಸ್ಕೊಟ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ. ಅವರು ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ತಾರಲ್ವಾ, ತುಂಬಾನೇ ಖುಷಿ ಆಗುತ್ತೆ.
ಚೆನ್ನಾಗಿ ತೊಳೆದು ಅವರಿಗೂ.
ನಂತರ ಒಂದು ಕುಕ್ಕರ್ ಅಲ್ಲಿ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸಿ ನೀರು ಎಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಸ್ನೇಹಿತರೆ. ಒಂದ್ 2ರಿಂದ 3, 4 ವಿಸಿಲ್ ಮಾಡಿಸ್ಕೊಂಡ್ರು ಚೆನ್ನಾಗಿ ಬೆಂದಿರುತ್ತೆ ಸ್ನೇಹಿತರೆ. ಸಿಪ್ಪೆ ಎಲ್ಲ ಇರುತ್ತಲ್ವಾ, ಹಾಗಾಗಿ ಈ ರೀತಿಯಾಗಿ ಚೆನ್ನಾಗಿ ಬೇಯಿಸ್ಕೊಂಡು ಸ್ವಲ್ಪ ತಣ್ಣಗಾಗಿದ ನಂತರದಲ್ಲಿ ಕೊಟ್ರೆ ತುಂಬಾನೇ ಇಷ್ಟಪಟ್ಟು ತಿಂತಾ ಇರ್ತಾರೆ ಸ್ನೇಹಿತರೆ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಕೈಲಿ ಹಿಡ್ಕೊಂಡು, ಇದು ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು ಸ್ನೇಹಿತರೆ.
1 ಕಪ್ಪು ಹೆಸರು ಕಾಳು ಸ್ನೇಹಿತರೆ, ಹಾಗೆಯೇ 1 ಕಪ್ಪು ಕಡಲೆ ಬೀಜ ತೊಗೊಂಡಿದ್ದೀನಿ.
1 ಕಪ್ಪು ಕಡಲೆಕಾಳು ಸ್ನೇಹಿತರೆ. ಈಗ ಈ ಮೂರನ್ನು ಚೆನ್ನಾಗಿ ತೊಳೆದು ಬಿಟ್ಟು ನೀರು ಹಾಕಿ ಚೆನ್ನಾಗಿ ತೊಳ್ಕೊಂಡು ನೆನೆಸಿಡೋಣ. ನೆನೆಸಿ ಮೊಳಕೆ ಕಟ್ಟಬೇಕು. ಇದರಲ್ಲಿ ಸ್ವಲ್ಪ ಇದಾಗ್ಬಿಡುತ್ತೆ, ಅದಕ್ಕೋಸ್ಕರ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ಬೇಕಾಗಿರೋಷ್ಟು, ಇದಕ್ಕೆ ಬೇಕಾಗಿರೋಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಕಡಲೆಕಾಳು ಹಾಗೆಯೇ ಇದಕ್ಕೆ ಹೆಸ್ರು ಕಾಳಿಗೆ ಹೆಚ್ಚಿಗೆ ನೀರು ಬೇಕಾಗುತ್ತೆ ಸ್ವಲ್ಪ, ಅದಕ್ಕೋಸ್ಕರ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ. ಶೇಂಗಾ ನೋಡಿ ಎಷ್ಟು ಬೇಗ ನೆಂದ್ಬಿಡುತ್ತು ಅಂತ ಅಲ್ಲ ನೋಡಿ. ಶೇಂಗಾ ನೋಡಿ ಎಷ್ಟು ಬೇಗ ನೀರನ್ನು ಇದನ್ನು ಮಾಡ್ಕೊಳ್ತಾ ಐತೆ ನೋಡಿ ಅಲ್ಲ ಸ್ನೇಹಿತರೆ. ನೆನ್ಕೊಳ್ಳಿ, ಇದಕ್ಕೆ ನಾವು ತೊಂದರೆ ಕೊಡೋದು ಬೇಡ, ಚೆನ್ನಾಗಿ ನೆನ್ಕೊಂಡು ಬಿಡಲಿ. ಇದಕ್ಕೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಇಡೋಣ ಸ್ನೇಹಿತರೆ, ನೆನ್ಕೊಂಡ್ಬಿಡಲಿ ಚೆನ್ನಾಗಿ.
ಒಂದು ರಾತ್ರಿ ಆಗ್ಬೋದು ಅಥವಾ ಒಂದು ಹಗಲು ಆಗ್ಬೋದು ಸ್ನೇಹಿತರೆ. ನೆನೆಸಿದಂತ ಕಾಳುಗಳನ್ನ ಒಂದು ಬಟ್ಟೆಯಲ್ಲಿ ಮೊಳಕೆ ಕಟ್ಬಿಟ್ರೆ ಈ ರೀತಿಯಾಗಿ ಮೊಳಕೆ ಬಂದಿದೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿದೆ. ಇದನ್ನ ನಾನು ಹಾಗೆ ಕೈಲೆಲ್ಲ ಹಿಡ್ಕೊಂಡು ತಿಂತಾ ಇರ್ತೀವಿ ಸ್ನೇಹಿತರೆ. ಈಗ ಒಂದು ರೆಸಿಪಿ ಮಾಡೋಣ ಬನ್ನಿ ಇದರಿಂದ. ಇಲ್ಲಿ ಮೊದ್ಲಿಗೆ ಸ್ನೇಹಿತರೆ ಇಲ್ಲೊಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಒಂದ್ ಸ್ವಲ್ಪ ಕೊಬ್ಬರಿಯನ್ನ ಹಾಕೊಂಡು ಅದನ್ನ ಪುಡಿ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ. ನಂತರ ಒಂದು ಕುಕ್ಕರ್ ಅನ್ನ ತಗೊಂಡು ಅದಕ್ಕೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕೊಂಡು ಅದು ಬಿಸಿಯಾಗಿದ್ದ ನಂತರದಲ್ಲಿ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಇಷ್ಟೆಲ್ಲವನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ಕಾಳು ಹಾಗೇನೆ ಒಂದೆರಡರಿಂದ 3 ಆಲೂಗಡ್ಡೆಯನ್ನ ಹಾಕೊಂಡಿದ್ದೀನಿ ಸ್ನೇಹಿತರೆ.
ಅಲ್ಲಿ
ಇದೆಲ್ಲವನ್ನು ಚೆನ್ನಾಗಿ ಹಾಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಬೇಕು. ಇದೆಲ್ಲ ಎಷ್ಟು ಚೆನ್ನಾಗಿ ಮಸಾಲೆ ಹಾಕೋದಕ್ಕಿಂತ ಮುಂಚೆ ಒಗ್ಗರಣೆಯಲ್ಲಿ ಚೆನ್ನಾಗಿ ಹೊಂದ್ಕೊಳುತ್ತಲ್ವ ಸ್ನೇಹಿತರೆ, ಬೇಯ್ಕೊಳ್ಳುತ್ತಲ್ವ, ಸಾಂಬಾರ್ ಅಷ್ಟೇ ರುಚಿಯಾಗಿ ಬರುತ್ತೆ. ಹಾಗಾಗಿ ಈ ರೀತಿಯಾಗಿ ಹೊಂದಿಸ್ಬಿಟ್ಟು ಚೆನ್ನಾಗಿ ನಂತರ ನಾವು ರುಬ್ಕೊಂಡಿರ್ತೀವಲ್ವಾ ಆ ಖಾರ ಎಲ್ಲ ಸೇರಿಸ್ಕೊಳ್ಬೇಕು ಸ್ನೇಹಿತರೆ. ನೋಡಿ ಈ ಖಾರ ಗಟ್ಟಿಯಾಗಿದೆ, ನಾನು ನೀರ್ ಹೆಚ್ಚಿಗೆ ಹಾಕಿ ರುಬ್ಬಿಲ್ಲ, ಸ್ವಲ್ಪ ನೀರ್ ಹಾಕಿ ರುಬ್ಬಿರೋದ್ರಿಂದ ಗಟ್ಟಿಯಾಗಿದೆ ಸ್ನೇಹಿತರೆ.
ಹಾಗೇನೆ ಇದು ಮಾಡ್ಕೊಳಕ್ಕೆ ತೋರಿಸ್ತಿಲ್ಲ, ಅದಕ್ಕೆ ಬಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ.
ಈಗ ಇದನ್ನ ಸೇರಿಸ್ಕೊಂಡ್ಬಿಟ್ಟು ನಮ್ಗೆ ಇನ್ನ ಎಷ್ಟು ನೀರ್ ಬೇಕು ನೋಡ್ಬಿಟ್ಟು ಸೇರಿಸ್ಕೊಂಡು ನಂತರ ಉಪ್ಪು ನೀರು ಎಲ್ಲ ಹಾಕಿದ್ರೆ ಸಾಂಬಾರ್ ರೆಡಿ ಆಗುತ್ತೆ ಸ್ನೇಹಿತರೆ.
ಗಟ್ಟಿ ಇದೆಯಲ್ಲ ಪೇಸ್ಟ್, ಹಾಗಾಗಿ.
ಕುದಿಸ್ಕೊಳ್ಬೇಕು, ಅದು ಕುದಿಸ್ಕೊಳ್ದಲೇ ಹಾಗೆ ರೆಡಿ ಆಗೋದಿಲ್ಲ.
ನಾವು ಒಗ್ಗರಣೆಗೆ ಏನು ಕಾಳು ಎಲ್ಲ ಹಾಕೊಂಡಿರ್ತೀವಲ್ವ, ಆವಾಗ ಮಸಾಲೆ ಸೇರಿಸ್ಕೊಳ್ತೀವಿ ನೋಡಿ, ರುಬ್ಬಿಟ್ಕೊಂಡಿರುವಂಥ ಆ ಮಸಾಲೆಯನ್ನು ಸೇರಿಸಿದಾಗ ಸ್ನೇಹಿತರೆ ತುಂಬಾ ಚೆನ್ನಾಗಿ ಹೊಂದ್ಕೊಂಡು ಚೆನ್ನಾಗಿ ಅದಕ್ಕೆಲ್ಲ ಹತ್ಕೊಳ್ತಾ ಇರುತ್ತೆ ಸ್ನೇಹಿತರೆ ಕಾಳಿಗೆ ಎಲ್ಲ. ಆವಾಗ ಸಾಂಬಾರು ತುಂಬಾ ರುಚಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಾವು ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ನಂತರದಲ್ಲಿ ಮಿಕ್ಸಿ ಜಾರೆಲ್ಲ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಅದನ್ನೆಲ್ಲದನ್ನು ಸ್ವಲ್ಪ ಇದನ್ನು ಮಾಡಿಬಿಟ್ಟು ಹಾಕ್ಕೊಳ್ಬೇಕು. ನೀರನ್ನು ಸೇರಿಸಿ ಮತ್ತೆ ನಮಗೆ ಇನ್ನೂ ಎಷ್ಟು ನೀರು ಬೇಕೋ ಅಷ್ಟನ್ನು ಸೇರಿಸ್ಬಿಟ್ಟು ನಂತರದಲ್ಲಿ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಸೇರಿಸ್ಬಿಟ್ಟು ಒಂದೆರಡರಿಂದ 3 ವಿಸಿಲ್ ಮಾಡಿಸ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದರಲ್ಲಿ ಕಡಲೆಕಾಳಿರುತ್ತೆ, ಹಾಗೆಯೇ ಶೇಂಗಾ ಬೀಜ ಇರುತ್ತೆ, ಹೆಸ್ರು ಕಾಳಿರುತ್ತೆ ಸ್ನೇಹಿತರೆ. ತುಂಬಾ ಅದ್ಭುತವಾಗಿರುತ್ತೆ. ಇದ್ರ ಜೊತೆಗೆ ಬೇಕಂದರೆ ಬದನೆಕಾಯಿ ಒಂದೆರಡು ಆಲೂಗಡ್ಡೆ ಸೇರಿಸಿದ್ದೀನಲ್ವ ನಾನು, ಬದನೆಕಾಯಿ ಸೇರಿಸೋದ್ರಿಂದನೂ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಜೋಳದ ಮುದ್ದೆ ಮಾಡಿದ್ದೆ ಸ್ನೇಹಿತರೆ. ಬನ್ನಿರಿ ಎಲ್ಲ ಊಟಕ್ಕೆ ಸ್ನೇಹಿತರೆ, ಎಲ್ಲರೂ ಬನ್ನಿ ಊಟಕ್ಕೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.